ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಷಯ ದೀಕ್ಷೆ ಕೊಡುವ, ಗುರು ದೀಕ್ಷೆ ಕೊಡುವಂತಹ ಕ್ರಮ, ನಿಯಮ, ಅದನ್ನು ಹೇಗೆ ಅಳವಡಿಸ್ಕೊಳ್ಬೇಕು, ಅದರ ಪದ್ಧತಿ ಹೇಗಿರ್ತದೆ ಅನ್ನೋ ನಿಮಗೆ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಇರುತ್ತೆ ಮನಸ್ಸಲ್ಲಿ, ನಾನು ಗುರು ದೀಕ್ಷೆ ತಗೊಳ್ಬೇಕು, ನಾನು ಸಿದ್ಧಿ ಮಾಡಬೇಕು, ನಾನು ಎಲ್ಲ ಜನರಿಗೂ ಆದಂತಹ ಧರ್ಮದ ಕೆಲಸ ಮಾಡಿಕೊಂಡು ನಾನು ಒಂದು ಹೆಸರು ಮಾಡಬೇಕು, ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಸಿದ್ಧಿ ಮಾಡಬೇಕು ಅನ್ನೋದು ಒಬ್ಬೊಬ್ಬರದ್ದು ಒಂದೊಂದು ಥರ ಗುರಿ ಇರ್ತದೆ. ಒಬ್ಬೊಬ್ಬರದ್ದು ಸಿದ್ಧಿ ಮಾರ್ಗ ಒಂದೊಂದು ಥರ ಇರ್ತದೆ. ಒಬ್ಬರದ್ದು ದುಡ್ಡು ಮಾಡಬೇಕು ಅಂತ ಇದ್ದರೆ, ಇನ್ನೊಬ್ಬರದ್ದು ಧರ್ಮ ಮಾಡಬೇಕು ಅಂತ ಇರ್ತದೆ, ಇನ್ನೊಬ್ಬ ಧರ್ಮ ಮಾಡಬೇಕು ಅಂತ ಇದ್ದರೆ, ಇನ್ನೊಬ್ಬ ಸಾಧು ಆಗಬೇಕು ಅಂತ ಇರ್ತದೆ, ಇನ್ನೊಬ್ಬ ಸಾಧು ಆಗಬೇಕು ಅಂತ ಇದ್ದರೆ, ಇನ್ನೊಬ್ಬ ಋಷಿ ಆಗಬೇಕು ಅಂತ ಇರ್ತಾರೆ, ಮತ್ತೊಬ್ಬರು ಋಷಿ ಆಗಬೇಕು ಅಂತ ಇದ್ದರೆ, ಇನ್ನೊಬ್ಬರು ಮಹರ್ಷಿಗಳು, ಸಾಧು ಸಂತರು, ಅಘೋರಿ ಆಗಬೇಕು ಅಂತ ಇರ್ತದೆ. ಸರಿ, ನಾವಿಲ್ಲಿ ಏನೇ ಆಗಬೇಕು ಅಂತ ಇದ್ರೂ ಇಲ್ಲಿ ದೀಕ್ಷೆ ತಗೊಳ್ಳೋದು ಹೇಗೆ, ಯಾವ ಥರ ಇರ್ತದೆ ಗುರು ದೀಕ್ಷೆ ಅನ್ನೋದನ್ನು ನೀವು ಸರಿಯಾಗಿ ತಿಳ್ಕೊಬೇಕೀಗ. ಅರ್ಥ ಆಯ್ತು. ಮೊದಲನೇದಾಗಿ ಗುರು ದೀಕ್ಷೆ ತಗೊಳ್ಳುವಾಗ ಆಹಾರ ಪದ್ಧತಿ ಅಂದರೆ ಒಂದು 45 ದಿನ ಆದರೂ ಹಣ್ಣು ನೀರಲ್ಲೇ ಇದ್ದು ನೀವು ದೀಕ್ಷೆ ತಗೊಂಡ್ರೆ ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ದೈವಶಕ್ತಿ ಕನೆಕ್ಟ್ ಆಗ್ತದೆ. ಅರ್ಥ ಆಯ್ತಾ? ಬೇಗ ಅನುಗ್ರಹ ಆಗ್ತದೆ ನಿಮಗೆ. ಇವಾಗ 45 ದಿನ ಒಂದು ಹಣ್ಣು ನೀರಲ್ಲೇ ಇದ್ದು ನೀವು ದೀಕ್ಷೆನ ತಗೊಂಡ್ರೆ, ಅಥವಾ ಒಂದು 20 ದಿನ ಹಣ್ಣು ನೀರಲ್ಲೇ ಇದ್ದು ದೀಕ್ಷೆ ತಗೊಂಡ್ರು ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದ ಶಕ್ತಿ ನಿಮಗೆ ಅನುಗ್ರಹ ಆಗ್ತದೆ. ಹೀಗೆ. ಮತ್ತು ದೀಕ್ಷೆ ಅಂದರೆ ನೀವು ಒಂದು ಗುರು ದೀಕ್ಷೆ ತಗೊಳ್ತೀರ, ನಿಮಗೆ ಒಂದು ಮಾಹಿತಿ ಕೊಡ್ತೇನೆ. ಶಂಕರಾಚಾರ್ಯರ ಕಾಲದಲ್ಲೆಲ್ಲ ಶಂಕರಾಚಾರ್ಯ ಶಿಷ್ಯಂದಿರೆಲ್ಲ ಅವ್ರ ಜೊತೆನೇ ಇದ್ದು ಅವ್ರ ಥರನೇ ಅನುಷ್ಠಾನ ಮಾಡಿ ಶಂಕರಾಚಾರ್ಯರಿಗೆ ಎಷ್ಟು ಶಕ್ತಿ ಇತ್ತು ಅಷ್ಟೇ ಶಕ್ತಿಯನ್ನು ಅವರ ಶಿಷ್ಯಂದಿರಿಗೂ ಕನೆಕ್ಟ್ ಮಾಡಿ ಶೃಂಗೇರಿಯಲ್ಲಿ ಪೀಠ ಮಾಡಿ ಸುರೇಶ್ವರಾಚಾರ್ಯರು, ಮತ್ತು ದಕ್ಷಿಣ ಮಾಯ ಇಲ್ಲಿ ಕಾಳಿಯಲ್ಲಿ ಅಲ್ಲಿ ಹೊರಗಡೆ ರಾಜ್ಯದಲ್ಲೆಲ್ಲ ಅಲ್ಲೊಂದು ಪೀಠ ಮಾಡಿ ಅಲ್ಲೊಬ್ಬರನ್ನ ಪೀಠಾಧಿಪತಿಗಳನ್ನು ಮಾಡಿ ಸುಮಾರು ಪೀಠಗಳಿವೆ. ಸರಿ, ನಾನು ಯಾವ ಪೀಠಗಳನ್ನೆಲ್ಲ ನೋಡಿಲ್ಲ, ನೋಡಬೇಕು ಮುಂದಿನ ದಿನದಲ್ಲಿ. ಎಲ್ಲ ಪೀಠಾಧಿಪತಿಗಳಲ್ಲೂ ಅವರಲ್ಲೂ ಅವರಿಗೆ ಎಷ್ಟು ಶಕ್ತಿ ಇತ್ತು, ಅವರಿಗೆ ಎಷ್ಟು ತೇಜಸ್ಸಿತ್ತು ಅಷ್ಟೇ ತೇಜಸ್ಸು ಅವರಿಗೂ ಇದೆ. ಕಾರಣ ಏನಂದರೆ ಅವ್ರ ಥರನೇ ಅನುಷ್ಠಾನ ಮಾಡಿ ಅಷ್ಟು ದಿನ ಅವರು ಒಂದು ಕರೆಕ್ಟ್ ನಿಯಮ ಮಾಡಿ ಅವ್ರ ಜೊತೆನೇ ಇದ್ದು ದೀಕ್ಷೆ ತಗೊಂಡು ಅವರಂತಲೇ ಅವ್ರ ಧರ್ಮದಂತಲೇ ಅವರ ಮಾತಿನಂತಲೇ ಇದ್ದು ಅವ್ರ ಮಾತನ್ನು ಮೀರದೆ ಅವರ ಹೇಳಿದ ಕರ್ತವ್ಯವನ್ನು ಪಾಲನೆ ಮಾಡ್ಕೊಳ್ತಾ ಒಂದು ಗುರು ಶಿಷ್ಯನಾಗಿ ಹೇಗೆ ಇರಬೇಕು ಆ ಥರ ಇದ್ದು ಎಲ್ಲ ಧರ್ಮದ ಕೆಲಸಗಳನ್ನು ಮಾಡಿ ಅವರು ದೇಹನ ಬಿಟ್ಟು ಹೋಗಿದ್ದಾರೆ. ಗೊತ್ತಾಯ್ತಾ? ಇದು ವಿಚಾರ ಆಗಿರ್ತದೆ. ಅದಕ್ಕೋಸ್ಕರ ನೀವು ಕೂಡ ದೀಕ್ಷೆ ತಗೊಳ್ಳುವ ಗುರು ದೀಕ್ಷೆ ಅಂದರೆ ಏನು? ಈಗ ಕೆಲವರು ಹೇಳ್ತಾರೆ, ಗುರುಗಳೇ ತುಂಬ ದೂರ, ನಿಮಗೆ ಬರೋಕ್ಕಾಗಲ್ಲ, ಫೋನಲ್ಲೇ ದೀಕ್ಷೆ ಕೊಟ್ಬಿಡಿ ಅಂತ. ಫೋನಲ್ಲೇ ಅನುಗ್ರಹ ಆಗಲ್ಲ ಅಂತೇನಿಲ್ಲ, ವೀಡಿಯೋ ಕಾಲಲ್ಲೇ ಒಂದು ಆಶೀರ್ವಾದ ಮಾಡಿ ಅದು ದೀಕ್ಷೆ ಬಗ್ಗೆ ತಿಳಿಸ್ಕೊಡ್ಬೋದು. ಆದರೆ ಅಲ್ಲಿ ನೀವು ಮಾಡುವ ಪ್ರಯತ್ನ ಅಷ್ಟು ಚೆನ್ನಾಗಿದ್ದರೆ ಅದು ಶಕ್ತಿ ಸಿದ್ಧಿ ಆಗ್ಬೋದು, ಕನೆಕ್ಟ್ ಆಗ್ಬೋದು, ಎಲ್ಲ ಒಳ್ಳೆ ರೀತಿಯಿಂದ ಸಿದ್ಧಿ ಆಗ್ಬೋದು. ಅರ್ಥ ಆಯ್ತಾ? ನೀವು ಮಾಡೋ ಪ್ರಯತ್ನ ಇಲ್ಲ ಅಂದರೆ ಸಿದ್ಧಿ ಆಗೋದಿಲ್ಲ. ಮತ್ತು ಇನ್ನೊಂದು ವಿಚಾರ ಏನಂದರೆ, ನೀವು ಸಿದ್ಧಿ ಮಾಡಬೇಕು, ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು ಅಂದರೆ ಯಾರ ಹತ್ರ ದೀಕ್ಷೆ ತಗೊಳ್ತೀರಾ ಅವ್ರ ಜೊತೆಯೇ ಇದ್ದು ಒಂದು ಸ್ವಲ್ಪ ದಿನ ಇದ್ದು ಶಕ್ತಿ ಒಂದು ಸ್ವಲ್ಪ ಮಟ್ಟಿಗೆ ಕನೆಕ್ಟ್ ಆಗೋವರೆಗೂ ನೀವು ಇದ್ದು ಬಂದರೆ ನಿಮಗೆ ಅದರಿಂದ ತುಂಬ ಉಪಯೋಗ ಇದೆ. ಒಂದು ಸಲ ದೀಕ್ಷೆ ತಗೊಂಡ ಮೇಲೆ ನಿಮಗೆ ಸಿದ್ಧಿ ಆಗಬೇಕು ವೀಕ್ಷಕರೇ, ಅರ್ಥ ಆಯ್ತಾ? ಅದರ ಮಾರ್ಗ ತಿಳಿಬೇಕು. ಮತ್ತು ಇನ್ನೊಂದು ವಿಚಾರ ಅಂದರೆ, ಗುರು ದೀಕ್ಷೆ ತಗೊಂಡು ಒಂದು ಸ್ವಲ್ಪ ದಿನದಲ್ಲೇ ಜ್ಯೋತಿಷ್ಯ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಹೋಗ್ಬೋದು, ಗೊತ್ತಾ ನಿಮಗೆ? ಅಷ್ಟು ಪವರ್ ಬರುತ್ತೆ. ಅದ್ರ ಬಗ್ಗೆ ನೀವು ತಿಳಿಸ್ತೀವಿ ನಾವು. ನಮ್ಮ ಹತ್ರ ದೀಕ್ಷೆ ತಗೊಂಡಂತ ನಾವು ಅದ್ರ ಬೇಕಾದ್ರೆ ತಿಳಿಸೇ ಕೊಡ್ತೀವಿ ನಿಮಗೆ, ಯಾವ ಥರ ಏನು ಹೇಗೆ ಪದ್ಧತಿ ಏನಂತೆಲ್ಲ ಹೀಗೆ. ಅದಕ್ಕೆ ನೀವು ಗುರು ದೀಕ್ಷೆ ತಗೊಳ್ಳೋರು ಸರಿಯಾಗಿ ಒಂದು ಭೇಟಿಯಾಗಿ ಒಂದು ಸ್ವಲ್ಪ ದಿನ ಇದ್ದು ಹೋಗೋದಾದರೆ ಸ್ವಲ್ಪ ದಿನ ಇದ್ದು, ಮತ್ತು ದೀಕ್ಷೆಯಲ್ಲೆಲ್ಲ ತಲೆ ಮೇಲೆ ಕೈ ಇಡಿಸ್ಕೊಂಡು ಸರಿಯಾಗಿ ಅನುಗ್ರಹ ತಗೊಂಡ್ರೆ ಅದರಂಥ ಪವರ್ ಮತ್ತು ಬೇರೆ ಯಾವುದೂ ಇಲ್ಲ. ಅರ್ಥ ಆಯ್ತಾ? ಅದು ಬೇಗ ಶಕ್ತಿ ಕನೆಕ್ಟ್ ಆಗುತ್ತೆ. ಈಗ ನಾವು ತಲೆ ಮೇಲೆ ಕೈ ಇಟ್ಟು ನಿಮಗೆ ಶಕ್ತಿನ ಕನೆಕ್ಟ್ ಮಾಡಬೇಕು ಅಂದರೆ ನಿಮ್ಮಲ್ಲಿ ಯಾವ ಆಹಾರ ಪದ್ಧತಿ ಇರಬೇಕು ಅಂದರೆ ಖಾಲಿ ಹೊಟ್ಟೆ ಇರಬೇಕು. ಒಂದು 5 ದಿನ, ಕನಿಷ್ಠ ಒಂದು 5 ದಿನ ಆದರೂ ನೀವು ಹಣ್ಣು ನೀರಲ್ಲೇ ದಿನ ಕಳೆದು ನಮ್ಮ ಹತ್ರ ಬಂದಿರಬೇಕು. ಒಂದು 5 ದಿನ ಹಣ್ಣು ನೀರಲ್ಲೇ ಬಂದು ನಮ್ಮ ಹತ್ರ ಬಂದರೆ ಆಗ ನಿಮಗೆ ನಾವು ಶಕ್ತಿನ ಸರಿಯಾಗಿ ಕನೆಕ್ಟ್ ಮಾಡ್ಬೋದು. ಈಗ ಉದಾಹರಣೆಗೆ ದೈವಶಕ್ತಿ ನಮಗೆ ಕರೆಕ್ಟಾಗಿ ಕನೆಕ್ಟ್ ಆಗಬೇಕು ಅಂದರೆ ನಮ್ಮ ಹೊಟ್ಟೆಯಿಂದ ಗುದದವರೆಗೂ ಪೂರ್ತಿಯಾಗಿ ಖಾಲಿ ಆದಾಗ, ನಾವು ನೀರ ಆಹಾರದಲ್ಲೇ ಇದ್ದಾಗ ನಮಗೆ ದೈವಶಕ್ತಿ ಪೂರ್ತಿಯಾಗಿ ಕನೆಕ್ಟ್ ಆಗ್ತದೆ. ನಾವು ಸಿದ್ಧಿ ಮಾಡಿರುವಂಥ ದೈವಶಕ್ತಿ, ಅರ್ಥ ಆಯ್ತಾ? ಈಗ ನಾವು ಆಹಾರ ತಗೊಂಡ್ರೆ, ಹಣ್ಣು ತಗೊಂಡ್ರೆ ದೈವಶಕ್ತಿಗೆ ಪೂರ್ತಿ ಕನೆಕ್ಟ್ ಆಗಲ್ಲ, ಸ್ವಲ್ಪ ಒಂದು ಮುಕ್ಕಾಲು ಅಂಶ ಕನೆಕ್ಟ್ ಇರುತ್ತೆ. ಅರ್ಥ ಆಯ್ತಾ? ಹೀಗೆ ದೈವ ಅಂದರೆ.
ಈಗ ನಾವು ಸಿದ್ಧಿಗಳೇ ಹೌದು, ಆದರೆ ನಾವು ಈಗ ಆಹಾರನ ನಾವು ಒಂದು 5 ನಿಮಿಷದಲ್ಲಿ ನೀರು ಕುಡಿದು ಆಹಾರನ ಖಾಲಿ ಮಾಡ್ಕೋಬೋದು, ಮತ್ತೆ ಕನೆಕ್ಟ್ ಮಾಡ್ಕೋಬೋದು. ಹೀಗೆ ಸಿದ್ಧಿಗಳಿಗೆ ಅಷ್ಟು ಪವರ್ ಇರ್ತದೆ. ಆದರೆ ಸಿದ್ಧಿ ಮಾಡದೇ ಇರೋರಿಗೆಲ್ಲ ಅಷ್ಟು ಬೇಗ ಹೊಟ್ಟೆಯೊಳಗಿರುವಂಥ ಆಹಾರನ ಖಾಲಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅರ್ಥ ಆಯ್ತು? ಹೀಗೆಲ್ಲ ವಿಚಾರಗಳು ಇರ್ತದೆ. ಅದಕ್ಕೆ ಸಿದ್ಧಿಯ ಕ್ರಮ ಹೇಗಿರ್ತದೆ, ಹಾಗೆ ದೀಕ್ಷೆ ತಗೊಳ್ಳುವಂತಹ ಕ್ರಮ, ಹಾಗೆ ದೀಕ್ಷೆ ಕೊಡುವಂತಹ ಕ್ರಮ ಹೇಗಿರ್ತದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಬರೀ 45 ದಿನ ಅಲ್ಲ, 2-3 ವರ್ಷ ಎಲ್ಲ ಗುರುಗಳ ಜೊತೆಯೇ ಇದ್ದು ಅವರ ಸೇವೆ ಮಾಡಿಕೊಂಡು, ಅವ್ರ ಹತ್ರ ದೀಕ್ಷೆ ತಗೊಂಡು, ಅವ್ರ ಹತ್ರ ಅನುಗ್ರಹ ತಗೊಂಡು ಹೋಗ್ತಾಯಿದ್ರು ಹಿಂದಿನ ದಿನಗಳಲ್ಲೆಲ್ಲ. ಸರಿನಾ? ಇವತ್ತಿನ ದಿನ ಎಲ್ಲ ಎಲ್ಲಿ ಸಮಯ ಇದೆ 2-3 ವರ್ಷ ಎಲ್ಲ ಇರಲಿಕ್ಕೆ? ಗುರುಗಳೇ ನನಗೆ ಕೆಲಸ ಇದೆ, ಗುರುಗಳೇ ನಾನು ದುಡಿಬೇಕು, ಗುರುಗಳೇ ನಾನು ಇನ್ನೇನು ಮಾಡಬೇಕು, ನಾನು ಹೋಗ್ಬಿಡ್ತೀನಿ, ನನಗೆ ದೀಕ್ಷೆನೂ ಬೇಡ ಏನೂ ಬೇಡ ಅಂತ ಕೆಲವರು ಹೇಳ್ಕೊಂಡು ಹೋಗೇ ಬಿಡ್ಬೋದಲ್ವ? 2-3 ವರ್ಷ ಇದ್ದು ದೀಕ್ಷೆ ತಗೊಂಡು ಹೋಗಿ ಅಂದರೆ ಈ ಥರ ಇರ್ತದೆ. ಆದರೆ ಸಿದ್ಧಿ ಮಾಡಬೇಕು ಅಂತ ಗುರಿ ಇರೋರು ಈ ಥರ ಒಂದು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಒಂದು ಹಣ್ಣು ನೀರಲ್ಲೇ ಇದ್ದು ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಹೋಗ್ತೀರಾ ಅನ್ನೋ ಮನಸ್ಸಿದ್ರೆ ನಮ್ಮ ಹತ್ರ ಬಂದು ಈ ಥರ ದೀಕ್ಷೆ ತಗೊಂಡು ಹೋಗಿ ನೀವೊಂದು ಒಳ್ಳೆ ಕೆಲಸಕ್ಕೆ ಇಳಿದು ಒಂದು ಧರ್ಮದ ಮಾರ್ಗದಲ್ಲಿ ಹೋಗಿ ಅನ್ನೋದು ನಮ್ಮ ವಿಡಿಯೋದ ಉದ್ದೇಶ ಆಗಿರ್ತದೆ. ಮತ್ತು ವಿಚಾರ ಏನಂದರೆ, ನಮಗೇನಂದರೆ ಒಂದು ದೀಕ್ಷೆ ಕೊಟ್ಟರೆ ಅವರಿಂದ 4 ಜನಕ್ಕೆ ಒಳ್ಳೆಯದಾಗಬೇಕು. ಹಾಗೆ ನಮ್ಮ ದೀಕ್ಷೆಯಿಂದ ಒಂದು ನಾವು ಒಂದು ತಾಸು, ಒಂದು 2 ಅವರ್ಸ್ ಅಥವಾ ಒಂದು ದಿನ 2 ದಿನ ಅವರಿಗೆ ಒಂದು ಮಾರ್ಗದರ್ಶನ ಕೊಟ್ಟಿರ್ತೇವೆ, ನಮ್ಮ ಅನುಗ್ರಹ ಕೊಟ್ಟಿರ್ತೇವೆ. ಅದರಿಂದ ಒಂದು ಜನರಿಗೆ ಒಳ್ಳೆಯದಾಗಬೇಕು. ಅವ್ರು ದೀಕ್ಷೆ ತಗೊಂಡು ಹೋಗಿ ಅವರು ಜನರಿಗೇನೋ ಒಂದು ಒಳ್ಳೇದು ಮಾಡಲಿಲ್ಲ, ಒಂದು ಸಿದ್ಧಿ ಮಾಡ್ಕೊಳ್ಲಿಲ್ಲ ಅಂದರೆ ಅಲ್ಲಿ ನಮಗೆ ದುಃಖ ಆಗ್ತದೆ. ಈಗ ನೀವು ದೀಕ್ಷೆ ತಗೊಂಡೋಗಿ ನೀವು ದೇವರಿಗೆ ಭಕ್ತಿ ಮಾಡೋದು ಬಿಟ್ಟು ಬೇರೆ ಕೆಲಸ ಕೇಳಿದ್ರಿ, ಅದನ್ನು ಅದ್ರ ಸುದ್ದಿಗೆ ಹೋಗಲಿಲ್ಲ, ಸಿದ್ಧಿನೇ ಮಾಡಲಿಲ್ಲ, ಸಿದ್ಧಿ ಮಾಡೋ ಕೆಲಸಕ್ಕೆ ಹೋಗಲಿಲ್ಲ, ದೇವ್ರ ಸೇವೆ ಮಾಡ್ತಾನೇ ಇಲ್ಲ ಅಂದರೆ ನಾವು ದೀಕ್ಷೆ ಕೊಟ್ಟು ನಿಮಗೆ ಪ್ರಯೋಜನ ಇಲ್ಲ. ನಾವೊಂದು 2-3 ದಿನ ನಿಮಗೆ ಸ್ಪೆಂಡ್ ಮಾಡಿರ್ತೀವಿ, ಅರ್ಥ ಆಯ್ತಾ? ಅಷ್ಟು ಸಮಯ ಸ್ಪೆಂಡ್ ಮಾಡ್ತಿರ್ತೀವಿ ಅಂದರೆ, ಅಷ್ಟು ವಿಷಯಗಳನ್ನು ಹೇಳಿರ್ತೀವಿ ಅಂದರೆ, ಒಂದು ಗುರುಗಳ ಆಶೀರ್ವಾದಕ್ಕೆ, ಗುರುಗಳ ಅನುಗ್ರಹಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ? ಅಷ್ಟು ನಿಮಗೆ ಅನುಗ್ರಹ ಕೊಟ್ಟಿರ್ತೀವಿ. ನೀವು ಅನುಗ್ರಹ ತಗೊಂಡು ನೀವು ಅದನ್ನು ಪಾಲನೆ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ ಹೇಳಿ ಅಲ್ವಾ? ಅದಕ್ಕೆ ಯಾರಿಗೆ ನಿಜವಾದ ಸಿದ್ಧಿ ಮಾಡಬೇಕು, ನಿಜವಾದ ಮನಸ್ಥಿತಿ ಒಂದು ಗುರಿ ಇಟ್ಕೊಂಡಿದ್ದೀರ, ಒಂದು ಸತ್ಯ ಮಾರ್ಗದಲ್ಲಿ ಹೋಗಿ ಒಂದು ಧರ್ಮದ ಕೆಲಸ ಮಾಡ್ಕೋಬೇಕು ಒಂದು ಗುರಿ ಇಟ್ಕೊಂಡಿದ್ದೀರ, ಅಂಥವರು ಮಾತ್ರ ಒಂದು 10 ದಿನ ಆದರೂ ಹಣ್ಣು ನೀರಲ್ಲೇ ಇದ್ದು ನಮ್ಮನ್ನು ಭೇಟಿಯಾಗಿ ನೀವು ಗುರುದೀಕ್ಷೆನ ತಗೊಂಡು ಹೋಗ್ಬೋದು, ಅರ್ಥ ಆಯ್ತಾ?
2-3 ದಿನ ಇದ್ದು ಹೋಗ್ತೀರಾ ಅಂದರೆ 2-3 ದಿನ ಇದ್ದು ಹೋಗ್ಬೋದು, ಅಥವಾ ಒಂದು ದಿನ ಇದ್ದು ಹೋಗ್ತೀರಾ ಅಂದರೆ ಒಂದು ದಿನ ಇದ್ದು ಹೋಗ್ಬೋದು. ದೀಕ್ಷೆ ಎಲ್ಲ ತಗೊಳ್ಳೋದು ಕ್ರಮ ಹೀಗಿರ್ತದೆ. ಹಣ್ಣು ನೀರಲ್ಲಿದ್ದು ಬರಬೇಕು, ಖಾಲಿ ಹೊಟ್ಟೆಲಿರಬೇಕು. ಮತ್ತು ನೀವು ಮೊಬೈಲಲ್ಲಿ ಒಂದು ರೆಕಾರ್ಡ್ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ನಾವು ಹೇಳುವಂಥ ವಿಷಯಗಳನ್ನು. ಕೆಲವರು ಬರ್ಕೊಂಡು ಹೋಗ್ತೀರಂದರೆ ಬರ್ಕೊಂಡು ಹೋಗ್ಬೋದು, ಅರ್ಥ ಆಯ್ತಾ? ಹೀಗೆ ಇಷ್ಟು ಗುರು ದೀಕ್ಷೆ ತಗೊಳ್ಳುವ ಕ್ರಮ ಹಾಗೆ ನಿಯಮ ಹೀಗೆ ಇರ್ತದೆ ವೀಕ್ಷಕರೇ. ಇನ್ನೂ ಹೆಚ್ಚಿನ ರೀತಿ ಇದೆ, ನೀವು ಮಾಡ್ಕೊಳ್ಳೋದಾದರೆ. ನೀವು ನಿಮ್ಮದೇನಾದರೂ ಪ್ರಶ್ನೆ ಇದ್ದರೆ ಮತ್ತು ಬೇರೆ ಬರ್ದು ಹಾಕ್ಬೋದು. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ಸರಿಯಾದ ಕ್ರಮದಲ್ಲಿ ದೀಕ್ಷೆ ತಗೊಂಡು ಅದನ್ನು ಸಿದ್ಧಿ ಮಾಡಿ, ಧರ್ಮದ ಕೆಲಸನೂ ಮಾಡಿ, ನಿಮಗೂ ಹೆಸರು ಬರುತ್ತೆ, ಹಾಗೆ ನಿಮ್ಮ ಭಕ್ತರಿಗೂ ಒಳ್ಳೆಯದಾಗುತ್ತೆ. ಹಾಗೆ ನೀವು ಮಾಡುವ ಸೇವೆಯಿಂದ ದೇವರಿಗೂ ಖುಷಿಯಾಗುತ್ತೆ, ನಿಮಗೆ ಹೆಚ್ಚಿನ ಅನುಗ್ರಹನೂ ಸಿಗುತ್ತೆ. ಹಾಗೆ ನಿಮಗೆ ಸಿದ್ಧಿ ಮಾಡಲಿಕ್ಕೆ ಎಲ್ಲ ಮಾರ್ಗಗಳನ್ನು ನಾನು ತೋರಿಸ್ಕೊಡ್ತೇನೆ. ಹಾಗೆ ಯಾವ ರೀತಿ ದೇವರ ಸೇವೆ ಮಾಡಬೇಕು, ಯಾವ ರೀತಿ ದೇವರ ದರ್ಶನ ಮಾಡಬೇಕು, ಯಾವ ರೀತಿ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು, ಪ್ರತಿಯೊಂದನ್ನು ತಿಳಿಸಿ ನಿಮಗೆ ಗುರುದೀಕ್ಷೆನ ಕೊಡ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ, ಜಯ ಶ್ರೀ ದುರ್ಗಾಂಬ. ಹಾಗೆ ಆದಷ್ಟು ಈ ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆದಷ್ಟು ಸಹಾಯ ಆಗಲಿ ಅವ್ರಿಗೂ ಕೂಡ ಅಂತ ಹೇಳ್ತಾ. ಹಾಗೆ ಇನ್ನೊಂದು ಏನಂದರೆ, ಏನೇ ಆರೋಗ್ಯ ಸಮಸ್ಯೆ, ಮದುವೆ, ಪ್ರೀತಿ, ಪ್ರೇಮ, ವ್ಯಾಪಾರ, ವ್ಯವಹಾರ ಚೆನ್ನಾಗಲಿಕ್ಕೆ ಏನು A to Z ಏನೇ ಸಮಸ್ಯೆ ಇದ್ರೂ ನಾವು ನಿವಾರಣೆ ಮಾಡಿಕೊಡ್ತೇವೆ. ಅದು ಫ್ರೀ ಸಮಯದಲ್ಲಿ ಮಾತ್ರ.